ತಾರೀಕು ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಆ 3ನೇ ತಾರೀಕು ಕಾರ್ಯಕ್ರಮ ಸ್ಟಾರ್ಟ್ ಆಗಿ 4ನೇ ತಾರೀಕು ನಾವು ಚಿಂತಾಮಣಿಯಿಂದ ಸುಮಾರು ಒಂದು 500 ಜನ ಕಾರ್ಯಕರ್ತರು ಹೋಗಬೇಕು. 150 ಜನ ಹಿಂದಿಂದ, 200 ಜನ ನಡೆಯುವಂಥವ್ರು, 150ರಿಂದ 200 ಜನ ನಡೆಯುವಂಥವ್ರು, 2 ದಿವಸ 3 ದಿವಸ ಇದ್ದು ಬರುವಂಥ ಇವರೆಲ್ಲ ಸೇರಿ ಚಿಂತಾಮಣಿಯಿಂದ 500 ಜನ ಹೊರಡಬೇಕು. ಯಾಕಪ್ಪ ಮೈಸೂರು ಚಲೋ ಕಾರ್ಯಕ್ರಮ ಅಂದರೆ, ಈ ರಾಜ್ಯವನ್ನು ಭ್ರಷ್ಟಾಚಾರದಿಂದ ಕಾಂಗ್ರೆಸ್ ಪಕ್ಷ ತುಂಬಿ ತುಳುಕಿ ಜನಗಳ ದುಡ್ಡನ್ನ ಹಂಚ್ಕೊತಾ ಇದ್ದಾರೆ. ಉದಾಹರಣೆ ಮೂಡಾ ಕಾರ್ಯಕ್ರಮ ಅಂದರೆ, ಈ ಚಿಂತಾಮಣಿಯಿಂದ ಚೇಳೂರು ಹತ್ರ ಹೋಗಿ 6 ಲಕ್ಷ ಜಮೀನು ತಗೊಂಡು, ಅದು ಗೌರ್ಮೆಂಟೇ ತಗೊಳೋದು, ಚಿಂತಾಮಣಿ ತಾವು ಸೈಟಿಗೆ ಗೌರ್ಮೆಂಟ್ ಮಾಡೋದು. ಈ ಜಮೀನಿನಲ್ಲಿ ಇಕ್ಕೋ, ಈ ಜಮೀನಲ್ಲಿ ನಾನು ಸೈಟ್ ತಗೊಂತೀನಿ. ಸಿದ್ದರಾಮಣ್ಣವರ ಹೆಂಗಸರು 1 ಕೋಟಿ 60 ಲಕ್ಷ ರೂಪಾಯಿ ಕೊಟ್ಟು ಕೆಸರೆ ಅನ್ನೋದ್ರಲ್ಲಿ ಜಮೀನು ತೆಗೆದು, ಈ ಕೆಸರೆ ಜಮೀನಲ್ಲಿ ಆಗುವಂಥ ಸೈಟ್ಗಳನ್ನ ನನಗೆ ವಿಜಯನಗರದಲ್ಲಿ ಸೈಟ್ ಕೊಡಬೇಕು ಅಂತೇಳಿ ಬದಲಾಯಿಸ್ಕೊಂಡ್ರೆ, 1 ಕೋಟಿ 60 ಲಕ್ಷ ಜಮೀನಿಗೆ ಬರುವಂಥ ಸೈಟ್ ವಿಜಯನಗರದಲ್ಲಿ ಬದಲಾಯಿಸ್ಕೊಂಡ್ರೆ 16 ಕೋಟಿ 85 ಲಕ್ಷ. ಹೆಂಗೆ ಶ್ರೀಮಂತರಾಗೋದು? ಈ SC ST ಈ ಉದ್ಧಾರಗಳಾಗಲಿ ಅಂತೇಳಿ ನಿಗಮಗಳು ಮಾಡಿ, ಈ ಎಲ್ಲ ನಿಗಮಗಳಲ್ಲೂ ಯಾವ ಜನಕ್ಕೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ನಿಗಮಗಳಲ್ಲಿ 200 ಕೋಟಿ 500 ಕೋಟಿ ಈ ಥರ ಕೊಟ್ಟು ನಿಗಮಗಳಲ್ಲಿ ಇಕ್ಕಿರೋ ಹಣನ ಯಾವುದೋ ಒಂದು ಪಕ್ಕದ ರಾಜ್ಯದ ಒಂದು ಗುಜರಿ ಅಂಗಡಿ ಅಂತ 50 ಲಕ್ಷ, ಆ ಪಕ್ಕದ ಟೊಮೆಟೊ ವ್ಯಾಪಾರ ಮಾಡೋಂಗೆ 50 ಲಕ್ಷ, ರಾಜಕೀಯಕ್ಕೋಸ್ಕರ ಫಂಡು 187 ಕೋಟಿನ ಬೇರೆ ರಾಜ್ಯದಲ್ಲಿ ಹಂಚಿರುವಂಥದ್ದು ಎಲ್ಲ ನಿಗಮಗಳಲ್ಲೂ ಕಂಡು ಬರ್ತಾ ಇದೆ. ಕಾರ್ಮಿಕ ವಿಭಾಗದಲ್ಲಿ PF ಲೋನ್ಗಳು, PF ಕಟ್ಟಿರೋದು, ಅವ್ರು ದುಡ್ಡು ಕಟ್ಟಿರೋದು, ಇನ್ಶೂರೆನ್ಸ್ ಕಟ್ಟಿರೋ ದುಡ್ಡು ಗೌರ್ಮೆಂಟ್ಗೆ 1 ರೂಪಾಯಿ ಜಮಾನೆ ಆಗಿಲ್ಲ. ಕಾರ್ಮಿಕರು ಕಟ್ಟಿರುವಂಥ ದುಡ್ಡು ಈ ಪ್ರತಿಯೊಂದು ಒಂದೊಂದರಲ್ಲೇ ಎತ್ಕೊಂಡ್ರೆ ಇವತ್ತು ಈ ಖಾತೆಗಳಾಗೋದು 3,000 ಕಂದಾಯ ಫೀಸ್ ಈ ಖಾತೆ. ಇವತ್ತು ಒಬ್ಬ ಬಡವನು ಹೋಗಿ ಮನೆ ಈ ಖಾತೆ ಮಾಡಿಸ್ಕೊಬೇಕು ಅಂದರೆ 50,000. ಇವತ್ತು ಬಡವನು ಲೇಔಟು ಅಪ್ರೂವ್ ಮಾಡಿಸ್ಕೊಬೇಕು ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿಗಳ ಲಂಚ. ಇವತ್ತು ಲಂಚ ಯಾವ ರೀತಿ ಮೀರಿದೆ ಅಂತ ಹೇಳಿದ್ರೆ, ಅದನ್ನ ಆ ಎಲ್ಲ ಲಂಚ ತಗೊಂಡು ಆ ಪ್ಲಾನ್ ಪ್ರಾಧಿಕಾರದಲ್ಲಿ ಎಲ್ಲೇ ಕೊಟ್ಟರು, ಎಲ್ಲೇ ಸೈಟ್ ಕೊಟ್ಟರು, ಅದು ಬಡವನ ತಲೆ ಮೇಲೆ ಬೀಳ್ತಾ ಇದೆ. 2,000 ಕೊಟ್ಟು ಒಂದು ಕುಟುಂಬದಲ್ಲಿ 1 ಲಕ್ಷ ಕೇಳ್ತಾ ಇದ್ದಾರೆ.
ಈ ಥರ ಪರಿಸ್ಥಿತಿಯಾಗಿ ಈ ರಾಜ್ಯ ಸರ್ಕಾರ ತೊಲಗಬೇಕು, ಇದನ್ನು ನಾವು ವಿರೋಧಿಸಬೇಕು, ವಿರೋಧಿಸಿ ಅವರೂ ಸರಿಯಾದ ದಾರಿಯಲ್ಲಿ ನಡೀಬೇಕು ಅಂತ ಹೇಳ್ಬಿಟ್ಟು ಇವತ್ತು ಮೈಸೂರು ಚಲೋ ಮೂಡ ಚಲೋ ಅನ್ನೋ ಕಾರ್ಯಕ್ರಮ ಇಕ್ಕಿರೋದು. ಇದರಲ್ಲಿ ಬಿಜೆಪಿ ಪಕ್ಷದಿಂದ ಬಜರಂಗ ದಳ ಆಗ್ಬೋದು, ವಿಶ್ವ ಹಿಂದೂ ಪರಿಷತ್ ಆಗ್ಬೋದು, RSS ಆಗ್ಬೋದು, ಇತರೆ ಅಂಗಪಕ್ಷಗಳು ಯಾವ ನಮ್ಮ ಇದರಲ್ಲಿರುವಂಥವು ಎಲ್ಲರೂ ಸೇರಿ ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈ ಭಾಗವಹಿಸೋದಕ್ಕೆ ದಯವಿಟ್ಟು ತಮ್ಮೂರುಗಳಿಂದ, ತಮ್ಮ ಪಂಚಾಯಿತಿಗಳಿಂದ, 26 ಪಂಚಾಯಿತಿಗಳಿಂದ, 29 ಪಂಚಾಯಿತಿಗಳಿಂದ ಎಷ್ಟು ಜನ ಬರ್ತೀರಿ, ಆ ವಾರಾನು ಭಾನುವಾರದಿಂದ ವಾರಾನು ಅಧ್ಯಕ್ಷರ ಜೊತೆ ನಡೆಯೋದು ಅವ್ರದ್ದು ಒಂದು ರೆಕಾರ್ಡ್ ಆಗುತ್ತೆ. ಅವ್ರದ್ದು ಹೆಸರು, ಮೊಬೈಲ್ ನಂಬರ್, ವಾರ ನಡೆದೋರು ಯಾರು, 2 ದಿವಸ ನಡೆದೋರು ಯಾರು ಅಂತ ಇರ್ತದೆ. ದಯವಿಟ್ಟು ಇದೊಂಥರ ಚಳುವಳಿ ಕಾರ್ಯಕ್ರಮ ಇದ್ದಂಗೆ, ಇವಾಗ ಗೋಕಾಕ್ ಚಳುವಳಿ ಆಗ್ಬೋದು, ಇನ್ನೊಂದು ಸ್ವತಂತ್ರ ಚಳುವಳಿಗಳು ನಡೆಸಿದಂಗೆ ಇದು ಇವತ್ತು ಭ್ರಷ್ಟಾಚಾರದ ವಿರುದ್ಧ ಒಂದು ಚಳುವಳಿ ನಾವು ಹೋರಾಟ ಹಮ್ಮಿಕೊಂಡಿರೋದು. ಆದ್ದರಿಂದ ಎಲ್ಲರೂ ಇದರಲ್ಲಿ ಪಂಚಾಯಿತಿ ವೈಸ್ ಭಾಗವಹಿಸಬೇಕು. ನಿಮ್ಮ ಹೋಬಳಿ ವೈಸಿಂದ ಒಂದೊಂದು ಬಸ್ಸು ಬರುವಂಥ ಕಾರ್ಯಕ್ರಮ ಮಾಡಬೇಕು. 55 ಜನರಿಂದ 60 ಜನ ನೀವು ಒಂದು ಹೋಬಳಿ ಸೆಟ್ಟಾಗಿ ಒಂದು ಬಸ್ ಬಿಟ್ಟು, ಆ ಬಸ್ಸಲ್ಲಿ ಯಾರು ಇವತ್ತು ನಡ್ಕೊಂಡು ಹೋಗೋದು ಬಿಟ್ಟು ಮಿಕ್ದೋದವ್ರನ್ನ ಆ ಭಾನುವಾರ ಸೋಮವಾರ ಆಗಲಿ ಇಲ್ಲ ಮಂಗಳವಾರ ಆಗಲಿ ಕರ್ಕೊಂಡ್ಬರುವಂಥ ಕೆಲಸ ಮಾಡ್ತೀವಿ. ದಯವಿಟ್ಟು ಅವ್ರ ಶೂ, ಚಪ್ಪಲಿ, ಅವ್ರ ಬಟ್ಟೆ ಏನು ಬ್ಯಾಗು ತಗಲಾಕೊಂಡು ಅವ್ರು ಬರಬೇಕು. ವ್ಯವಸ್ಥೆ ಹಿಂಗಿದೆ ಇದೆ. ಇದಕ್ಕೆ ಯಾವ ಥರ ಏನು ಬೇಕು, ಅವ್ರಿಗೆ ಊಟ ವ್ಯವಸ್ಥೆ, ತಿಂಡಿ, ಅವ್ರಿಗೆ ಯಾವ ರೀತಿ ಎಲ್ಲೆಲ್ಲಿ ಕಾಫಿ ಬೇಕು, ಎಲ್ಲೆಲ್ಲಿ ಏನು ವ್ಯವಸ್ಥೆ ಬೇಕು, ನಿಮ್ಗೆ ಏನಾರ ವ್ಯವಸ್ಥೆಗಳು ಸಾಲದು ಅಂತ ಹೇಳಿದ್ರೆ ನಾನು ಮಾಡ್ತೀನಿ ವ್ಯವಸ್ಥೆ.
BJP office.
ಇದರಿಂದ ತಾವುಗಳು ದಯವಿಟ್ಟು ಯಾವ್ಯಾವ ಹೋಬಳಿಯಿಂದ ಎಷ್ಟೆಷ್ಟು ಇವತ್ತೇ ಎಚ್ಚೆತ್ಕೊಂಡು ಅಧ್ಯಕ್ಷರುಗಳು ಪ್ರಧಾನ ಮಾಡೋಕ್ಕಾಗಿಲ್ಲ. ಆದ್ರಿಂದ ಎಲ್ಲ ಈ ಒಂದು ತಿಂಗಳಲ್ಲಿ, ಮುಂದಿನ ತಿಂಗಳಲ್ಲಿ ಎಲ್ಲ ಸಮಸ್ಯೆ ಬಗೆಹರಿಸೋಣ, ಕೂತ್ಕೊಂಡು ರಿವಿಷನ್ ಮಾಡೋಣ. ಯಾಕಂದರೆ ಪಾರ್ಟಿ ಎಲೆಕ್ಷನ್ಗೆಲ್ಲ ದುಡ್ಡಿದ್ರು MLAನ ನಾವು ವ್ಯವಸ್ಥೆ ಎಲ್ಲಿ ಹೋಬಳಿ ಅಧ್ಯಕ್ಷರಿಂದ ಎಲ್ಲ ಮೋರ್ಚಾಗಳಿಂದ ಎಲ್ಲ ಯಾವ್ಯಾವ ಪದಾಧಿಕಾರಿಗಳನ್ನ ಲೀಸ್ಟ್ ಮಾಡಿ, ಪ್ರತಿಯೊಂದು ಪದಾಧಿಕಾರಿಗಳ ಲೀಸ್ಟು ಇರ್ತದೆ, ಅವ್ರ ಫೋನ್ ನಂಬರ್ಗಳು ಇರ್ತದೆ. ಆ ಥರ ಬೋರ್ಡು ಮಾಡಿಸಿ ಒಂದು ಬೋರ್ಡ್ ಇಕ್ಕುವಂಥ ವ್ಯವಸ್ಥೆ ಕೆಲಸ ಏನಕ್ಕಾಗಲಿ ಅವರೆಲ್ಲ ಭಾಗವಹಿಸಬೇಕು. ಯಾವುದೇ 2-3 ಮೀಟಿಂಗ್ ಭಾಗವಹಿಸಿಲ್ಲ ಅಂದಾಗ ನೀವು ದಯವಿಟ್ಟು ಪಾರ್ಟಿ ಕೆಲಸಕ್ಕೆ ಹಿನ್ನಡೆ ಆಗ್ತದೆ ಅಂತ ಮುನ್ನಡೆ ಮಾಡ್ಕೊಳ್ಳೋವಂಥದ್ದು ಕೆಲಸ ಮಾಡಬೇಕು ಅಂತ ಹೇಳ್ತಾ, ಇವತ್ತು ನನಗೂ ಪಾರ್ಟಿಯಲ್ಲಿ ಅದೇ ಸಂದೇಶ ಕೊಟ್ಟಿದ್ದಾರೆ, ಯಾವ ಥರ ಆಗಲಿ ಪಾರ್ಟಿ ಕಟ್ಟಿ ಅಂತ. ನಾವು ಪಾರ್ಟಿ BJP ಬರೋರು ಜಾಸ್ತಿ ಜನ ಇದ್ದಾರೆ, ನಾವು ಕರ್ಕೊಂಡು ಅವ್ರ ಜೊತೆ ಸ್ನೇಹ ಬೆಳೆಸೋಕ್ಕಾಗ್ತಾ ಇಲ್ಲ. ಇದು ಬಡತನವಾಗಿ ಇದ್ದು ನಮ್ಮ ಕಾರ್ಯಕರ್ತರೆಲ್ಲ ಶ್ರೀಮಂತರಾಗಿ ಇದ್ದಾರೆ. ಬಟ್ ಏನು ಅಂದರೆ ಆ ಅವ್ರನ್ನ ಹುರಿದುಂಬಿಸ್ಬೇಕು. ಹುರಿದುಂಬಿಸಿ ನಾವು ಎಲೆಕ್ಷನ್ಗಳಿಗೆ ಹೋಗ್ಬೇಕು, ನಾವು ಮುಂದಿನ ಹೋರಾಟಗಳಿಗೆ ಹೋಗ್ಬೇಕು. ಮುಂದೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬರುವಂಥ ಅವಕಾಶಗಳಿದ್ದಾವೆ ಇವಾಗ. ಆದ್ದರಿಂದ ನಾವು ಎಲೆಕ್ಷನ್ ರೆಡಿ ಆಗೋದಕ್ಕೋಸ್ಕರ ದಯವಿಟ್ಟು ಪಾರ್ಟಿನ ಬುಡದಿಂದ ಕಟ್ಟುವಂಥದ್ದು, ಹಳ್ಳಿನಿಂದ ಕಟ್ಟುವಂಥದ್ದು ಮಟ್ಟಕ್ಕೆ ನೀವೆಲ್ಲ ತಂದರೆ ಅದು ತಂದಂಗಾಗುತ್ತೆ. ಯಾರು ಒಬ್ಬರಿಂದ ಈ ಕೆಲಸ ಅಲ್ಲ, ಎಲ್ಲರೂ ಸೇವಕರೇ. ಇದಕ್ಕೆ ಯಾರೇ ದೊಡ್ಡವರು ಅಂತಲ್ಲ, ಪಾರ್ಟಿ ಕೆಳಗಿನಿಂದ ಎತ್ಕೊಂಡ್ಬರೋಣ ಅಂತೇಳಿ ಇವತ್ತು ಸೇರಿರುವಂಥ ಎಲ್ಲ ಬಿಜೆಪಿ ಮುಖಂಡರು, ಕಾರ್ಯಕರ್ತರಿಗೂ ನನ್ನ ವಂದನೆಗಳು ತಿಳಿಸ್ತೇನೆ.
ನಾವು ನಿಕಟಪೂರ್ವ ಅಧ್ಯಕ್ಷರಾದ ಆಂಜನೇಯಣ್ಣವರೇ, ನಾವು ಮುರುಮಲ ಅವರ ಅಧ್ಯಕ್ಷರಾದ ಜಯರಾಜಣ್ಣನವರೇ, ನಾವು ಮೋಹನ್ ರಾಜಣ್ಣನವರೇ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಮಂಜಣ್ಣನವರೇ ಹಾಗೂ ನಮ್ಮ ಮುಖಂಡರುಗಳೇ, ಏನು ನಾವು ಭಾನುವಾರ ಶನಿವಾರ ಸ್ಟಾರ್ಟ್ ಆಗುತ್ತೆ ಪಾದಯಾತ್ರೆ. ನಮ್ಮ ತಾಲೂಕಿಂದ ಒಂದು 200ರಿಂದ 250 ಜನ ಇಲ್ಲಿಂದ ಹೋಗಬೇಕು ಅಂತ ನಾನು ಮೀಟಿಂಗ್ ಹೋಗಿರಲಿಲ್ಲ, ಅದು ನನಗೆ ಅವ್ರ ಮಾಹಿತಿ ಸರಿಯಾಗಿ ಗೊತ್ತಿಲ್ಲ. ಒಂದು 200-250 ಜನ ಹೋಗಬೇಕು ಅಂತ ತಾಲೂಕಿಂದ ಇದಾಗಿದೆ. ಪಕ್ಷದಿಂದ ನಮಗೆಲ್ಲರಿಗೂ ಸಲಹೆ ಬಂದಿದೆ. ಆದ್ದರಿಂದ ಪಂಚಾಯತಿ ಎಷ್ಟು ಜನ ಹೋಗ್ತೀರಾ? ನಾವು ಭಾನುವಾರ ಹೋಗೋಣ. ಶನಿವಾರ ಇಲ್ಲೇನು ಕಾರ್ಯಕ್ರಮ ಇಟ್ಕೊಂಡಿರೋದು ಏನೋ ಮಾಹಿತಿ ಬಂದಿಲ್ಲ ನಮಗಿನ್ನ.
ಶನಿವಾರ 3 ಗಂಟೆ, ಶನಿವಾರ ಬೆಳಗ್ಗೆ 10 ಗಂಟೆಗೆ.
ಶನಿವಾರ 10 ಗಂಟೆಯಲ್ಲಿ ಸಂಸದರ ಸನ್ಮಾನ ಕಾರ್ಯಕ್ರಮ ಇರೋದ್ರಿಂದ ನಾವು ಭಾನುವಾರ ಬೆಳಿಗ್ಗೆ ನಮ್ಮ ನಾಯಕರು ಏನು ಹೇಳ್ತಾರೋ ಆ ಥರ ಹೋಗೋಣ. ಪಂಚಾಯತಿ ವೈಸ್ ಎಲ್ಲ ಮುಖಂಡರು ಬಂದಿದ್ದಾರೆ, ಸುಮಾರು ಜನ ಬಂದಿಲ್ಲ, ಇಲ್ಲೆಲ್ಲ 5-6 ಪಂಚಾಯತಿ ಬಂದಿದ್ದಾರೆ ಅಷ್ಟೇ. ಅದರಿಂದ ಇವಾಗಿಂದನೇ ನೀವು ಆ ಹೋಬಳಿ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಸೋಮಣ್ಣ, ಮುರುಮಲದು ಇದು ಕೈವಾರದು ನೀವು ದೇವರಾಜನ ಕುಂತ್ಕೊಂಡು ಇವತ್ತೇ ಲಿಸ್ಟ್ ಮಾಡಬೇಕು. ಎಷ್ಟು ಜನ ಹೋಗ್ತಾರೆ, ಏನು ಅಲ್ಲಿ ಏನೇನು ಇದು ಇದೆ ಎಲ್ಲ ದಯವಿಟ್ಟು ಇವತ್ತು ಸಾಯಂಕಾಲ ನಾಳೆ ಒಳಗೆ ಕಳಿಸ್ಕೊಡಿ. ನಾವು ಗೋಪಿ ಕೊಡ್ತೀವಿ. ಮುರುಮಲದು ಅಷ್ಟೇ, ನಾವು ಈಗ ಕೂತ್ಕೊಂಡು ಡಿಸ್ಕಸ್ ಮಾಡ್ತೀವಿ. ಅದು ತಾವುಗಳು ಯಾರು ಬರದೇ ಇರೋರಿಗೆ ದಯವಿಟ್ಟು ತಿಳಿಸಿ. ಇನ್ನು ಮುಂದೆ ಈ ಥರ ಪಂಚಾಯತಿ ವೈಸ್ ಪ್ರತಿಯೊಬ್ಬರು ಪಂಚಾಯತಿ ಅಟ್ಲೀಸ್ಟ್ ಒಂದು ಮೀಟಿಂಗ್ ಐದು ಜನ ಬರೋ ಥರ ನಾವು ಮಾಡ್ತೀವಿ ಅಂತ ಹೇಳ್ತೀನಿ. ಗೋಪಿಣ್ಣವ್ರಿಗೆ ಭರವಸೆ ಕೊಡ್ತೀವಿ. ಯಾಕೆಂದರೆ ಅವ್ರಿಗೆ ಬೇಜಾರಾಗಿದೆ. ಯಾಕೆಂದ್ರೆ ಮೀಟಿಂಗ್ ಅಂದರೆ 10 ಜನ 20 ಜನ ಬರ್ತಾರೆ, ಹೆಂಗಪ್ಪ ಮೀಟಿಂಗ್ ಬರ್ತಾರೆ, ಮನಸ್ಸು ಬೇಜಾರಾಗಿರ್ಬೋದು. ಅದಕ್ಕೆ ಮುಂದಿನ ದಿನಗಳ ಆ ಥರ ಆಗದೇ ಇರೋ ಥರ ನೋಡ್ಕೊತೀವಿ. ಎರಡನೇದಾಗಿ ನಮ್ಮ ಲೀಡ್ರು ಕೂಡ ಅಷ್ಟೇ, ನಾನು ಹೇಳಿಲ್ಲ ಇನ್ನೊಬ್ರು ಹೇಳಿಲ್ಲ ಅಂತ ತುಂಬ ಜನ ಇದ್ದಾರೆ ಇಲ್ಲಿ. ಆಮೇಲೆ ಈಗ ಹಳೆ ಬಿಜೆಪಿ ಹೊಸ ಬಿಜೆಪಿ ಅದು ತೆಗೆದು ಬಿಸಾಕಿ. ಮೊನ್ನೆ ಮೀಟಿಂಗಲ್ಲಿ ಕೂಡ ಇಬ್ಬರು ಮೂರು ಅದೇ ಡಿಸ್ಟರ್ಬ್ ಮಾಡಿ ನನಗೆ ಬೇಜಾರಾಯಿತು. ನನಗೆ ಹೇಳೋಕ್ಕೆ ಅದಕ್ಕೆ ಹೇಳೋಕೆ ಹೋಗಿ ನೀನು ಹೇಳ್ಬಿಡಪ್ಪ ಅಂತ ಹೇಳಿದೆ. ದಯವಿಟ್ಟು ಫಸ್ಟು ಯಾರು ಹಳಬರಿದ್ದೀರೋ ಅದನ್ನು ಫಸ್ಟು ಹೊಸಬರಿದ್ದೀರೋ ಎಲ್ಲ ತೆಗೆದಾಕಿ. ಬಿಜೆಪಿ ಒಂದೇ ಪಾರ್ಟಿ ಇರೋದಿಲ್ಲ. ಅದನ್ನು ಮೀಟಿಂಗ್ ಏನು ಬೇರೆ ಥರ ಮಾತಾಡೋ ಮೀಟಿಂಗ್ ಇದ್ದಾಗ 10 ಜನ ಇದ್ದಾಗ ತೆಗಿತಾರೆ. ಅದು ನನಗೆ ಮೊನ್ನೆ ಬೇರೆ ನಮ್ಮ ಕಾರ್ಯಕರ್ತರು ಸುಮಾರು ಜನ ಲೀಡರ್ ಬೇಜಾರು ಮಾಡ್ಕೊಂಡು ಎಷ್ಟೊಂದು ಎದ್ದು ಹೋಗ್ಬಿಟ್ರು. ಅದರಿಂದ ಮುಂದಿನ ದಿನಗಳಲ್ಲಿ ಹಂಗಾದರೆ ನಿಜವಾಗ್ಲೂ ಹೇಳ್ತೀನಿ, ಅವ್ರ ಪಾರ್ಟಿ ಕಾರ್ಯದಿಂದ ತೆಗೆದಾಕಬೇಕಾಗುತ್ತೆ. ಯಾಕೆಂದರೆ ಎಲ್ಲರಿಗೂ ಒಂದು ಎಚ್ಚರಿಕೆ. ನಾನು ಸಭೆಯಲ್ಲಿ ಕೂಡ ಹೇಳ್ತೀನಿ, ನಾನು ನೆಕ್ಸ್ಟ್ ಸಭೆಯಲ್ಲಿ ಈಗ ನೀವು ಬರಲಿಲ್ಲ ಮೊನ್ನೆ ಅದೇ ಜನ ಸಭೆ ಸೇರಿದ್ರೆ ಇಲ್ಲಿ ಒಗ್ಗಟ್ಟಿಲ್ಲ. ಎರಡನೇದು, ಪಾರ್ಟಿ ಕಟ್ಟಕ್ಕೆ ಏನನ್ನ ಇದ್ರೆ ಸಹಾಯ ಕೊಡಬೇಕು, ಅದನ್ನು ಮಾಡಲ್ಲ. ಸುಮ್ಮನೆ ಅದು ಮಾಡಿಲ್ಲ, ಇದು ಮಾಡಿಲ್ಲ, ಬರೀ ಬಿಟ್ಟರೆ ಬೇರೆ ಏನಿಲ್ಲ ಇಲ್ಲಿ. ಅದರಿಂದ ದಯವಿಟ್ಟು ಮುಖಂಡರ ಕ್ಷಮೆ ಕೇಳುತ್ತಾ, ಮುಂದಿನ ದಿನಗಳಲ್ಲಿ ಈ ಥರ ಆಗದೆ ಇರೋ ಥರ ನೋಡ್ಕೊಳ್ತೀವಿ. ಎರಡನೇದಾಗಿ, ಪ್ರತಿಯೊಂದು ಪಂಚಾಯತಿಗೂ ಮಿನಿಮಮ್ 10 ಜನ ಏನೇ ಕಾರ್ಯಕ್ರಮ ಇದ್ರೂ ಬರಲೇಬೇಕು ಅವರು. ಅದ್ರ ಒಬ್ಬರು ತೋರಿಸ್ಕೊಂಡ್ರು ಮಿಕ್ಕ ಅಂಥವ್ರನ್ನ ಗುರುತಿಸಬೇಕು ಅಂತ ಹೋಬಳಿ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಂಗೆ ನಾಳೆ ನಾನು 2 ದಿವಸ ಕೊಡಲೇಬೇಕು, ನಾನು ಅದನ್ನು ಗೋಪಣ್ಣ ಕೊಡ್ತೀನಿ ಅಂತ ಹೇಳ್ತಾ, ಭಾನುವಾರ ಏನು ಪಾದಯಾತ್ರೆ ಕಾರ್ಯಕ್ರಮಕ್ಕೆ ಹೋಗಬೇಕು. ಉರುದುಂಬಿಸಿ ಬರದೇ ಇರೋರು ಕೂಡ ನಾವು ಕರ್ಕೊಂಡು ಜೊತೆಲಿ ಹೋಗೋಣ. ನಾವು ಅಲ್ಲಿ ಒಂದು ಕಾರ್ಯಕ್ರಮದಲ್ಲಿ 7 ದಿನ ಇರೋರು ಇರ್ಬೋದು, ಕಾರ್ಯಕ್ರಮ ಮುಗಿಯೋವರೆಗೂ. ಅಕಸ್ಮಾತ್ ಬರೋಕ್ಕಾಗ ಒಂದೆರಡು ದಿವಸಕ್ಕೆ ಬರೋರು ಬರಲಿ. ಅದನ್ನು ಯಾರ ಹತ್ರ ತಿಳ್ಕೊಂಡು ಲೀಸ್ಟ್ ಮಾಡಿ ಅಂತ, ಲೀಸ್ಟ್ ಮಾಡಿ ಗೋಪಣ್ಣ ಕೊಡ್ತೀವಿ ಅಂತ ಹೇಳ್ತಾ, ಏನು ಮಾತಾಡೋದಕ್ಕೆ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಡ್ತಾ ಮನೆ ಮುಗಿಸ್ತಾ.
ಭಾರತೀಯ ಜನತಾ ಪಾರ್ಟಿಗೆ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇವತ್ತೇನು ಬಿಜೆಪಿ ಕಾರ್ಯಾಲಯದಲ್ಲಿ ಇವತ್ತು ಸಭೆಯನ್ನು ಸೇರಿದ್ದೀವಿ. ಈ ಸಭೆ ಉದ್ದೇಶ ಬಂದು ಮೈಸೂರಿನಲ್ಲಿ ಆಗಿರುವಂಥ ಒಂದು ಹಗರಣ ಮತ್ತು ಈ ರಾಜ್ಯದ ಏನು ವಾಲ್ಮೀಕಿ ಅಂದರೆ ST ಸಮುದಾಯಕ್ಕೆ ಮೀಸಲಿಟ್ಟಂಥ ಒಂದು ಹಣವನ್ನು ಅವರು ಚುನಾವಣೆಗೆ ಅವರ ಸ್ವಂತ ಖರ್ಚು ವೆಚ್ಚಗಳ ದುರ್ಬಳಕೆ ಮಾಡ್ಕೊಂಡಿರುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರ ಒಂದು ಅಪ್ಪಣೆ ಮೇರೆಗೆ ಇವತ್ತು ಸಭೆಯನ್ನು ಸೇರಿದ್ದೀವಿ. ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಯಾತ್ರೆಯಲ್ಲಿ ಭಾಗವಹಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಏನಂತ ಹೇಳಿದ್ರೆ, ಇವತ್ತು ಭಾರತೀಯ ಜನತಾ ಪಕ್ಷ ಈ ರಾಜ್ಯದ ವಿರೋಧ ಪಕ್ಷದಲ್ಲಿ ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕಾದ್ರೆ, ಯಾಕಂದ್ರೆ ಅವ್ರು ಮಾಡಿರುವಂಥ ಒಂದು ಹಗರಣಗಳೇನಿದೆ ಮತ್ತೆ ಅವ್ರು ಮಾಡಿರುವಂಥ ಒಂದು ನೂರಾರು ಕೋಟಿ ಅವ್ಯವಹಾರ ಏನಿದೆ, ಅದನ್ನು ನಾವು ಬಯಲಿಗೆಳೆಯುವಂಥ ಒಂದು ವಿರೋಧ ಪಕ್ಷವಾಗಿ ನಾವು ಕೆಲಸ ಮಾಡಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ. ಈಗ ಮುಂದಿನ ದಿನಗಳಲ್ಲಿ ಹಿಂದೆ ಕಾರಣಾಂತರಗಳಿಂದ ನಮ್ಗೆ ಅಧಿಕಾರ ಕಳ್ಕೊಂಡಿದ್ದೀವಿ. ಆದರೆ ಇನ್ನು ಮುಂದೆ ಹಂಗಾಗೋದು ಬೇಡ. ಮುಂದೆ ಬರುವಂಥ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ನಮ್ಮೆಲ್ಲ ಕಾರ್ಯಕರ್ತರ ಒಂದು ಶ್ರಮ ಕೂಡ ಮುಖ್ಯ. ಹಂಗಾಗಿ ತಾವೆಲ್ಲರೂ ಸ್ವಇಚ್ಛೆಯಿಂದ ಅಲ್ಲಿ ಭಾಗವಹಿಸಿ ಹೆಚ್ಚಿನ ಬೆಂಬಲವನ್ನು ತೋರಿಸಿದಾಗ, ಯಾಕಂದ್ರೆ ಈಗಾಗಲೇ ಅವರಿಗೆ ಕಾಂಗ್ರೆಸ್ನವ್ರಿಗೆ ನಡ್ಕ ಹುಟ್ಟಿದೆ. ಏನು ಹೇಳ್ತಾರೆ ಅವ್ರು ಅಂತ ಹೇಳಿದ್ರೆ, ಇವರೇನೋ ಮಾಡ್ತಾ ಇದ್ದಾರೆ, ಮತ್ತೆ ನೋಡ್ರಿ ಈಗ ಒಂದೊಂದೊಂದೊಂದು ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಅದು ಇನ್ನೊಬ್ಬರ ಬಗ್ಗೆ, ನಮ್ಮ ಸ್ನೇಹಿತರ ಬಗ್ಗೆ ನಾವು ಮಾತಾಡೋಂಗಿಲ್ಲ. ಆದರೆ ನಾವು ಈಗ ಆಡಳಿತ ಪಕ್ಷದ ಬಗ್ಗೆನೇ ಮಾತಾಡಬೇಕು. ಆಡಳಿತ ಪಕ್ಷದವ್ರಿಗೆ ಆಲ್ರೆಡಿ ಪ್ರೂವ್ ಆಗಿಬಿಟ್ಟಿದೆ. ಈಗ ಸಂಸತ್ನಲ್ಲಿ ಕೂಡ ನಮ್ಮ ರಾಜ್ಯದ ರಾಜ್ಯಸಭಾ ಸದಸ್ಯರು, ಆಮೇಲೆ ಕೇಂದ್ರದ ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಹೇಳಿದ್ದಾರೆ, ಏನು ಅಲ್ಲೇ ಸಂಸತ್ತಲ್ಲಿ ಕೂಡ 187 ಕೋಟಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಒಂದು ಹಣವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತೇಳಿ ಅಲ್ಲಿ ಕೂಡ ಸಂಸತ್ತಲ್ಲಿ ಕೂಡ ಪ್ರಸ್ತಾಪ ಮಾಡ್ತಾ ಹೇಳ್ತಾರೆ. ಮುಖ್ಯಮಂತ್ರಿ ಇಲ್ಲ ಇಲ್ಲ 187 ಕೋಟಿ ಅಲ್ಲ, ಬರೀ 97 ಕೋಟಿ ಅಷ್ಟೇ ಅದರಲ್ಲಿ ಆಗಿರೋದು ಅಂತ. ಅಂದರೆ ಅವ್ರು ಆಲ್ರೆಡಿ ಒಪ್ಕೊಂಡಂಗಾಯ್ತು, ತಪ್ಪು ಒಪ್ಕೊಂಡಂಗಾಯ್ತು, ಅಂದರೆ ನಾವು ಮಾಡಿರೋದು ಸರಿ ಅಂತ. ಹಾಗಾದ್ರೆ ನೀನು ಮಾಡಿಬಿಟ್ರೆ ನಾವು ಬಿಟ್ಬಿಡ್ಬೇಕಾ? ನೀವು ತಪ್ಪು ಮಾಡಿದ್ರೆ ನಾವು ಬಿಟ್ಬಿಡ್ಬೇಕಾ? ನಾವು ವಿರೋಧ ಪಕ್ಷದವರಾಗಿ ನೀನು ಮಾಡಿರುವಂಥ ತಪ್ಪು ನಾವೇ ಬಿಟ್ಬಿಡ್ಬೇಕು? ಅದನ್ನು ನಾವು ಖಂಡಿಸುವಂಥ ಕೆಲಸ ಇವತ್ತೇನು ನಾವೇನು ಏನಂತ ಹೇಳಿದ್ರೆ, ಇವತ್ತು ಆ ಒಂದು ಸಮುದಾಯಕ್ಕೆ ಸೇರಿದಂಥ ಒಬ್ಬ ಮಂತ್ರಿಯನ್ನು ನಾವು ಅದನ್ನು ಇದು ಆಯಿತು, ನಮ್ಮ ಕಡೆಯಿಂದ ಅವರ ರಾಜೀನಾಮೆ ಕೊಡಿಸುವಂಥ ಒಂದು ಕೆಲಸ ಆಯಿತು. ಮತ್ತು ಆ ನಿಗಮ ಮಂಡಳಿ ಅಧ್ಯಕ್ಷರು ಏನಿದ್ದಾರೆ ಅವರು ಕೂಡ ರಾಜೀನಾಮೆ ಕೊಡುವಂಥದ್ದಾಯಿತು. ಆದರೆ ಇದಕ್ಕೆಲ್ಲನೂ ಕುಮ್ಮಕ್ಕು ಕೊಟ್ಟಂಥ ಮುಖ್ಯಮಂತ್ರಿಗಳು, ಅಂದರೆ ಹಣಕಾಸು ಇಲಾಖೆ ಜವಾಬ್ದಾರಿ ವಹಿಸಿದಂಥ ಹಣಕಾಸು ಸಚಿವರು ಆದಂಥ ಮುಖ್ಯಮಂತ್ರಿಗಳು ಕೂಡ ಇದರಲ್ಲಿ ಪಾಲಿದೆ. ಹಂಗಾಗಿ ನಾವು ಅವರನ್ನು ಕೂಡ ರಾಜೀನಾಮೆ ಕೊಡಿಸುವಂಥ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕು. ಹಂಗಾಗಿ ಇದು ಎಲ್ಲ ನಮ್ಮ ಕಾರ್ಯಕರ್ತರ ಇದೊಂದು ಜವಾಬ್ದಾರಿ. ಹಂಗಾಗಿ ತಾವೆಲ್ಲರೂ ಸಹಕಾರವನ್ನು ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಚಿಂತಾಮಣಿಯಿಂದ ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸುವಂಗಾಗಬೇಕು. ಮತ್ತು ಹೊರಡುವಂಥವ್ರಿಗೆ.